ನಾನು ಏರುದನಿಯಲ್ಲಿ ವಾಡಿಕೆಯಂತೆ ನುಡಿಯುತ್ತಾ ಒಳಗೆ ಪ್ರವೇಶಿಸಿದಾಗ ವಿಮಲಮ್ಮ ಸಂಭ್ರಮದಿಂದ ಸ್ವಾಗತಿಸಿದರು. ಓ ಬನ್ನಿ ಬನ್ನಿ ಜೋಯಿಷರೇ, ಸರಿಯಾದ ಸಮಯಕ್ಕೆ ಬಂದಿದ್ದೀರಿ. ಈಗ ತಾನೇ ನಿಮ್ಮನ್ನು ನೆನೆಸಿಕೊಳ್ತಾ ಇದ್ವಿ. ನಾನು ನಗುತ್ತಾ ಕುಳಿತುಕೊಂಡೆ. ನನ್ನ ಕಣ್ಣುಗಳು ಮನೆಯಲ್ಲಾಗುತ್ತಿದ್ದ ಸಡಗರವನ್ನು ಕೂಲಂಕುಷವಾಗಿ ವೀಕ್ಷಿಸಿದವು. ಮನೆಯ ವಾತಾವರಣ ಮದುವೆಯ ಸಂಭ್ರಮವನ್ನು ಪಡೆದಂತೆ ಕಾಣುತ್ತಿತ್ತು. ಮುಂಬಾಗಿಲಿನಲ್ಲಿ ನಳನಳಿಸುತ್ತಿದ್ದ ಹಸಿರು ತೋರಣ, ಆವರಣದಲ್ಲಿ ಅರಳಿದ ಸಪ್ತವರ್ಣದ ಚಿತ್ತಾಕರ್ಷದ ರಂಗೋಲಿ, ಕಿಟಕಿ ಬಾಗಿಲಿಗೆ ಹಾಕಿದ ಹೂವಿನ ಡಿಸೈನ್ ಕರ್ಟನ್ಗಳು ನೂತನ ವಧುವಿನ ಕಳೆಯನ್ನು ಪರಿಸರಕ್ಕೆ ತಂದುಕೊಟ್ಟಿತ್ತು. ಗೋಪಾಲಯ್ಯನವರು ಶುಭ್ರ ಬಿಳಿಯ ಬಟ್ ಶರ್ಟ್ ಧರಿಸಿ ಹೊರಗೆ ಬಂದು ನನ್ನನ್ನು ನೋಡಿ ಕೈ ಮುಗಿದರು. ನಮಸ್ಕಾರ ಜೋಯಿಷರಿಗೆ, ತಾವು ಮೊದಲು ಬಂದಿದ್ದು ಒಳ್ಳೆಯದಾಯಿತು. ಗಂಡಿನ ಕಡೆಯವರು ಐದು ಗಂಟೆಗೆ ಬರೋದು ಖಂಡಿತ ತಾನೇ? ಏನು ಹೀಗೆ ಕೇಳ್ತೀರಿ? ಅವರು ಸಮಯಕ್ಕೆ ತುಂಬ ಬೆಲೆ ಕೊಡುವವರು. ಟೈಮ್ ಅಂದರೆ ಟೈಮ್ ಸ್ವಾಮಿ. ನೀವೇ ನೋಡ್ತಾ ಇರ್ ಇರ್ತೀರಲ್ಲ, ಅವರು ಬಂದಿಳಿದಾಗ ನೀವು ನಿಮ್ಮ ಗಡಿಯಾರದ ಟೈಮನ್ನು ಐದು ಗಂಟೆಗೆ ಸೆಟ್ ಮಾಡ್ಕೋಬೇಕು. ಅಷ್ಟು ಶಿಸ್ತಿನ ಜನ. ನಾನು ಹೇಳ್ತಾ ಇರುವಂತೆ ವಿಮಲಮ್ಮನವರು ಅರ್ಧ ಮೊಳದೆತ್ತರದ ಬೆಳ್ಳಿಯ ಲೋಟದ ತುಂಬ ಹಾಲು ತಂದು ನನ್ನ ಮುಂದಿಟ್ಟರು. ಏನೋ ತಮ್ಮ ಬಾಯ್ಹರಕೆ ನಿಜವಾಗಲಿ ಜೋಯಿಷರೇ. ಈ ಸಂಬಂಧ ಕುದುರಿದರೆ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಕಲ್ಯಾಣೋತ್ಸವ ಮಾಡಿಸ್ತೀನಿ ಅಂತ ಹರಸ್ಕೊಂಡಿದ್ದೀನಿ. ಹರಸ್ಕೊಳ್ದೆ ಮತ್ತೆ? ಸಾಧಾರಣ ರೂಪದ ಪಿ ಯು ಸಿ ಫೇಲಾದ ಇವರ ಏಕೈಕ ಸುಪುತ್ರಿ ಭಾಗ್ಯಲಕ್ಷ್ಮಿಯನ್ನು ಬಿ ಇ ಓದಿರುವ ಸುಂದರ ಯುವಕ ಒಪ್ಪೋದೆಂದರೆ ಸಾಮಾನ್ಯವೇ? ನಾನು ಹಾಲು ಕುಡಿದು ಲೋಟ ಕೆಳಗಿಡುತ್ತಾ ಸುತ್ತಲೂ ನೋಡಿದೆ. ಭಾಗ್ಯಲಕ್ಷ್ಮಿ ಸಿದ್ಧಳಾಗಿದ್ದಾಳೆ ತಾನೇ? ವಿಮಲಮ್ಮ ದನಿ ಏರಿಸಿ ಮಗಳನ್ನು ಕರೆದರು. ಅಮ್ಮ ಭಾಗ್ಯ, ಜೋಯಿಷರು ಕರೀತಿದ್ದಾರೆ ಬಾಮ್ಮ. ಹಜಾರದ ಪರದೆ ಸರಿಸಿ ಭಾಗ್ಯಲಕ್ಷ್ಮಿ ಮಂದಗಮನೆಯಾಗಿ ನಡೆಯುತ್ತಾ ಬಂದಳು. ಅವಳ ಶ್ಯಾಮಲ ವರ್ಣದ ಮೈಬಣ್ಣಕ್ಕೆ ಈ ಕಡುನೇರಳೆ ಬಣ್ಣದ ಸೀರೆಯ ಬದಲು ತಿಳಿವರ್ಣದ ಸೀರೆ ಯಾವುದಾದರೂ ಉಟ್ಟಿದ್ರೆ ಚೆನ್ನಾಗಿತ್ತು. ಮುಖಕ್ಕೆ ಬೂದಿ ಬಳಿದಂತೆ ಪೌಡರ್ ಹಚ್ಚೋದಕ್ಕಿಂತ ಅಲಂಕಾರರಹಿತಳಾಗಿದ್ದರೆ ಹುಡುಗಿ ಎಷ್ಟೋ ಲಕ್ಷಣವಾಗಿ ಕಾಣ್ತಾಳೆ. ಮೈ ಮೇಲೆ ಚಿನ್ನದ ಆಭರಣಗಳನ್ನು ಹೇರಿಕೊಳ್ಳದೆ ಸರಳವಾಗಿ ಎರಡು ಒಡವೆ ತೊಟ್ಟರೆ ಅವಳನ್ನು ಒಂದಿಷ್ಟು ನೋಡಬಹುದು. ಇವೆಲ್ಲ ನನ್ನ ಅನಿಸಿಕೆಗಳಷ್ಟೇ. ಬಾಯಿ ತೆರೆದು ಅದನ್ನು ಪ್ರಕಟಿಸುವ ಧೈರ್ಯ, ಅಧಿಕಾರ ಎರಡೂ ನನಗಿಲ್ಲ. ನನ್ನದೇನಿದ್ರೂ ಗಂಡು ಹೆಣ್ಣು ಭೇಟಿ ಮಾಡಿಸುವುದಷ್ಟೇ ಕೆಲಸ. ಪರಸ್ಪರ ಒಪ್ಪಂದಕ್ಕೆ ಬರುವಂತೆ ಶತಾಯಗತಾಯ ಪ್ರಯತ್ನಿಸೋದು ನನ್ನ ಕರ್ತವ್ಯ. ಅದಕ್ಕಾಗಿ ತಾನೇ ನಾನು ಫೀಸ್ ಎಣಿಸಿಕೊಳ್ಳೋದು. ಮುಂದೆ ಮದುವೆಯ ನಿಶ್ಚಯವಾಗೋದು ದೈವ ಸಂಕಲ್ಪ, ಅದು ನನ್ನ ಕೈಯಲ್ಲಿಲ್ಲ.
ಜೋಯಿಷರಿಗೆ ನಮಸ್ಕಾರ ಮಾಡಮ್ಮ. ತಂದೆಯ ನಿರ್ದೇಶನದಂತೆ ಭಾಗ್ಯಲಕ್ಷ್ಮಿ ನನ್ನ ಕಾಲಿಗೆರಗಿದಾಗ ನಾನು ತುಂಬು ಹೃದಯದಿಂದ ಹರಸಿದೆ. ಕಲ್ಯಾಣಮಸ್ತು. ಗೋಪಾಲಯ್ಯ ವಿಮಲಮ್ಮನ ಮುಖದಲ್ಲಿ ನಗೆಯ ಹೊನಲು ಹರಡಿತ್ತು. ನಿಮ್ಮ ಆಶೀರ್ವಾದ ಎಂದಿಗೂ ಸುಳ್ಳಾಗಲ್ಲ ಅಂತ ನಾವು ಕೇಳಿದ್ದೀವಿ. ನೀವು ಮನಸ್ಸು ಮಾಡಿದರೆ ಹುಡುಗನ ಮನೆಯವರನ್ನು ಸುಲಭವಾಗಿ ಒಪ್ಪಿಸಬಹುದು. ಛೇ ಛೇ, ಏನು ಮಾತು ತಾಯಿ, ಮನಸ್ಸು ಮಾಡೋಕೆ ನಾನ್ಯಾರು? ಋಣಾನುಬಂಧವಿದ್ದು ಕಂಕಣ ಬಲ ಕೂಡಿ ಬಂದರೆ ಎಲ್ಲ ಹೂವಿನ ಸರ ಎತ್ತಿದಂತೆ ಸುಸೂತ್ರವಾಗೇ ಆಗುತ್ತೆ. ನಮ್ಮ ಭಾಗ್ಯನ ಮದುವೆಯಾದರೆ ನಿಮಗೆ ಐದು ಸಾವಿರ ರೂಪಾಯಿ ಕಮಿಷನ್ ಕೊಡ್ತೀನಿ ಜೋಯಿಷರೇ, ಗೋಪಾಲಯ್ಯ ಹೇಳಿದಾಗ ನಾನು ನಿರ್ಲಿಪ್ತನಾಗಿದ್ದೆ. ಎಲ್ಲರ ಕಾಯಕ ಮಾಡೋದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಎಂಬ ನಿಯಮ ನಾನು ಪಾಲಿಸುತ್ತಿದ್ದೇನೋ ನಿಜ. ಆದರೆ ಹಣ ಸಂಪಾದಿಸೋದು ನನ್ನ ಮುಖ್ಯ ಉದ್ದೇಶವಾಗಿರಲಿಲ್ಲ. ಅದು ನನ್ನ ನಮ್ಮ ವೃತ್ತಿಯಲ್ಲಿ ಸಾಧ್ಯವೂ ಇಲ್ಲ. ಗೋಪಾಲಯ್ಯನಾಥ ಶ್ರೀಮಂತರ ಕಾರ್ಯವಾಸಿ ಕತ್ತೆಕಾಲು ಕಟ್ಟುವಂತೆ ತಮ್ಮ ಮಗಳ ಮದುವೆಯ ಸಲುವಾಗಿ ನನ್ನ ದುಂಬಾಲು ಬೀಳ್ತಾರೆ. ನನ್ನ ಪುಣ್ಯ, ಅದು ಸಫಲವಾಗಿ ಯಾವನಾದರೂ ಅವಳಿಗೆ ಮೂರು ಗಂಟು ಹಾಕಿದನೆಂದರೆ ಆ ಸಂತೋಷಕ್ಕಾಗಿ ಕೈಲಾಗದ ನಾಲ್ಕು ಕಾಸು ಹೆಚ್ಚಿಗೆ ಕೊಡುವ ಸೌಜನ್ಯ ಕೆಲವರಿಗುಂಟು. ಇನ್ನು ಕೆಲವು ಮಹನೀಯರು ತಮ್ಮ ಕಾರ್ಯವಾದ ಬಳಿಕ ನಮ್ಮನ್ನು ಕ್ಯಾರೆ ಎನ್ನುವುದಿಲ್ಲ. ಅವರವರೇ ಒಂದಾಗಿ ಈ ಬ್ರೋಕರ್ ಬುದ್ಧಿಯೇ ಇಷ್ಟು ಎಂದು ನಮ್ಮನ್ನು ಹೀಯಾಳಿಸೋದು ಉಂಟು. ನನ್ನ ದುರದೃಷ್ಟಕ್ಕೆ ಸಂಬಂಧಗಳೇನಾದರೂ ತಪ್ಪಿ ಹೋದವೆಂದು ಇಟ್ಕೊಳ್ಳಿ, ಒಮ್ಮೊಮ್ಮೆ ಆಗುತ್ತದೆ ನನಗೆ ಹೆಣ್ಣು ಹೆತ್ತವರಿಂದ ಸಹಸ್ರನಾಮಾರ್ಚನೆ. ಬೇರೆಲ್ಲೋ ಹೆಚ್ಚಿನ ಕಮಿಷನ್ ಗಿಟ್ಸೋಕೆ ನಮ್ಮೆದುರಿಗೆ ನಾಟಕ ಆಡಿದ್ದಾನೆ. ಇವನು ಏರ್ಪಡಿಸೋ ವಧು ಪರೀಕ್ಷೆಗೆ ನಾವು ಇನ್ನೂರು ರೂಪಾಯಿ ಕಟ್ಟಬೇಕು. ಕೊನೆಗೆ ಹುಡುಗನ ಮನೆಯವರು ಒಪ್ಪಲಿಲ್ಲ ಅಂತ ಹೇಳೋಕೆ ಬಂದಿದ್ದಾನೆ. ಇಂತಹ ನಮಕ್ ಹರಾಮ್ನ ಪೊಲೀಸರಿಗೆ ಹಿಡಿದುಕೊಡ್ಬೇಕು ಎಂದು ನಿಂದನೆ. ಅಪಮಾನದ ಸುರಿಮಳೆಯಲ್ಲಿ ನೆನೆದು ನನಗೆ ಅಭ್ಯಾಸವಾಗಿತ್ತು. ಇತ್ತೀಚೆಗಂತೂ ಜನಗಳ ಟೀಕೆ, ಪ್ರಶಂಸೆ, ನಿಂದನೆ, ಹೊಗಳಿಕೆ ಎಲ್ಲವನ್ನು ಅಚಲವಾಗಿ ಸ್ವೀಕರಿಸೋದು ಕಲ್ತಿದ್ದೆ. ಬೋಗರೆಯುವ ಸಮುದ್ರದ ಅಲೆಗಳು ಅಪ್ಪಳಿಸಿದರೂ ಗಟ್ಟಿಯಾಗಿ ನಿಲ್ಲುವ ಕಲ್ಲು ಬಂಡೆಯಂತೆ. ಹೊರಗೆ ಕಾರಿನ ಸದ್ದಾದಾಗ ಭಾಗ್ಯಲಕ್ಷ್ಮಿ ಒಳ ಓಡಿದಳು. ಗೋಪಾಲಯ್ಯ ವಿಮಲಮ್ಮ ಸಂಭ್ರಮದಿಂದ ಬಾವಿ ಬೀಗರನ್ನು ಸ್ವಾಗತಿಸಲು ಹೊರಟರು. ನಮಸ್ಕಾರ ಜೋಯಿಷರಿಗೆ. ಹುಡುಗನ ತಂದೆ ಶೇಷಾಚಲಂ ನನ್ನನ್ನು ನೋಡಿ ಕೈ ಮುಗಿದ್ರು. ಆತ ದೊಡ್ಡ ಕಾಂಟ್ರಾಕ್ಟರ್ ಆಗಿ ಹಣ ಹೆಸರು ಮಾಡಿದ್ರು ಒಂದು ಕಾಲದಲ್ಲಿ. ಆದರೆ ತಮ್ಮ ಅಣ್ಣನ ಆಸ್ತಿಪಾಸ್ತಿ ಕರಗಿಸಿ ಇದ್ದಕ್ಕಿದ್ದಂತೆ ಸನ್ಯಾಸತ್ವ ಸ್ವೀಕರಿಸಿ ಮನೆಯನ್ನು ತ್ಯಜಿಸಿದ್ದ. ಶೇಷಾಚಲಮರವರು ಒಬ್ಬನೇ ಮಗ ರಮೇಶ ಬಿ ಇ ಓದಿ ಕೆಲಸವಿಲ್ಲದೆ ಮನೆಯಲ್ಲೇ ಕುಳಿತಿದ್ದ. ಕಡಿಮೆ ಪರ್ಸೆಂಟೇಜ್ ತೆಗೆದ ಆ ಮಹಾಶಯನಿಗೆ ಸರ್ಕಾರಿ ನೌಕರಿ, ಖಾಸಗಿ ಉದ್ಯೋಗಗಳು ದೊರೆತಿರಲಿಲ್ಲ ಎಂಬುದು ನನಗೆ ತಿಳಿದಿದ್ದ ಗುಟ್ಟು.
ಮಗನಿಗೆ ಪ್ರತ್ಯೇಕವಾಗಿ ವೃತ್ತಿ ಆರಂಭಿಸುವ ಸಲುವಾಗಿ ಬಂಡವಾಳ ಹೊಂದಿಸಲು ಶೇಷಾಚಲಂ ಬಳಿ ಹಣವಿರಲಿಲ್ಲ. ಮಗನಿಗೆ ಮದುವೆ ಮಾಡಿ ವರದಕ್ಷಿಣೆಯ ರೂಪದಲ್ಲಿ ಧನಲಕ್ಷ್ಮಿಯನ್ನು ಬರಮಾಡಿಕೊಳ್ಳಬಹುದೆಂದು ಅವರ ಎಣಿಕೆ. ರಮೇಶನು ನೋಡಲು ಮನ್ಮಥ, ಎತ್ತರ ನಿಲುವಿನ ಗೌರವ ವರ್ಣದ ಸುಂದರ ಯುವಕ. ಭಾಗ್ಯಲಕ್ಷ್ಮಿ ಅವರಿಗೆ ಕಾಫಿ ತಂದಿಟ್ಟು ಅವಳನ್ನು ನೋಡಿ ನನಗೆ ಸಂಕೋಚವಾಯಿತು. ಅಯ್ಯೋ, ಇವರಿಬ್ಬರೂ ಮದುವೆಯಾದರೆ ಚಿನ್ನಕ್ಕೆ ಹಿತ್ತಾಳೆ ಬೆರೆಸಿದಂತಿರುತ್ತದೆ ಎಂದು ಕಸಿವಿಸಿಗೊಂಡೆ. ಆದರೆ ಶೇಷಾಚಲಂ ದಂಪತಿಗಳಿಗೆ ಹುಡುಗಿಯ ರೂಪಕ್ಕಿಂತ ಅವಳು ಹೊತ್ತು ತರುವ ಬಳುವಳಿಯ ಬಗ್ಗೆ ಕಾಳಜಿ ಜಾಸ್ತಿ. ಗಂಡನ ಮನೆಗೆ ಹತ್ತು ಲಕ್ಷ ರೂಪಾಯಿ ತೆಗೆದುಕೊಂಡು ಬರುವ ಈ ಕರಿಯ ಹುಡುಗಿಯನ್ನು ಗಂಡಿನವರೆಲ್ಲ ಆರ್ಥಿಕವಾಗಿ ಮೆಚ್ಕೊಂಡ್ರು. ನೀವು ಹಿರಿಯರು ಹೇಗೆ ಹೇಳಿದರೆ ಹಾಗೆ. ತನಗಿದ್ದ ಹಣದ ವ್ಯಾಮೋಹವನ್ನು ವಿಧೇಯತೆಯಿಂದ ಪ್ರಕಟಿಸಿದಾಗ ವಾತಾವರಣದಲ್ಲಿ ಸಂತೋಷ ಸಂಭ್ರಮ ತುಂಬಿತ್ತು.
ಮುಚ್ಚಿ ರಮೇಶ ಅಲ್ಲೇ ತನ್ನ ಅಭಿಪ್ರಾಯ.
ನಮ್ಮ ಹುಡುಗಿ ಸ್ವಲ್ಪ ಕಪ್ಪು, ವಿಮಲಮ್ಮ ಸಂಕೋಚದಿಂದ ನುಡಿದಾಗ ಬೀಗತಿ ಉದಾರತೆಯಿಂದ ಕಪ್ಪು ಕಸ್ತೂರಿ ಅಂತಾರೆ. ಕಪ್ಪಾದರೂ ನಿಮ್ಮ ಹುಡುಗಿ ತುಂಬ ಲಕ್ಷಣವಾಗಿದ್ದಾಳೆ. ನನ್ನ ಮಗ ಬೆಳ್ಳಗಿದ್ದರೂ ಅವಳಿಗಿಂತ ರೂಪದಲ್ಲಿ ಒಂದು ಕೈ ಕಡಿಮೆ ಅನ್ಬಹುದು ಎಂದಾಗ ಎಲ್ಲ ಹಣದ ಪ್ರಭಾವವೇ ಎಂದು ಮನದಲ್ಲೇ ಉದ್ಗರಿಸಿಕೊಂಡೆ. ಇದೇ ಹುಡುಗಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದರೆ ಅವಳ ಮದುವೆ ಇಷ್ಟೇ ಸುಸೂತ್ರವಾಗಿ ನಡೆಯುತ್ತಿತ್ತೆ? ನಿಮ್ಮ ಹುಡುಗನಿಗೆಷ್ಟು ವಯಸ್ಸು? ಅವನಿಗೆ ಈ ನವರಾತ್ರಿಯಲ್ಲಿ ಇಪ್ಪತ್ತೈದು ತುಂಬುತ್ತದೆ. ನಿಮ್ಮ ಹುಡುಗಿಗೆ? ನಮ್ಮ ಭಾಗ್ಯನಿಗೆ ಮೊನ್ನೆ ಇಪ್ಪತ್ತೆರಡು ತುಂಬಿತ್ತು. ವಿಮಲಮ್ಮ ಹೇಳಿದಾಗ ಉಕ್ಕಿ ಬಂದ ನಗು ಪಡೆದು ಗಂಭೀರ ಮುಖ ಮಾಡಿದೆ. ಅವಳ ಜಾತಕದ ಪ್ರಕಾರ ರಮೇಶನಿಗಿಂತ ಆರು ತಿಂಗಳು ದೊಡ್ಡವಳಂತೆ. ಮೊನ್ನೆ ವಧು ಪರೀಕ್ಷೆಯ ಸಲುವಾಗಿ ನಾನೇ ಮೂರು ವರ್ಷ ಕಡಿಮೆ ಬರುವಂತೆ ಹೊಸದಾಗಿ ಜಾತಕ ಬರೆದು ಕೊಡಲಿಲ್ವೇ? ಸಾವಿರ ಸುಳ್ಳು ಹೇಳಿ ಒಂದು ಕಲ್ಯಾಣ ಕಾರ್ಯ ಮಾಡಿದರೆ ಅದು ಭಗವಂತನಿಗೆ ಮುಟ್ಟುತ್ತದೆ ಎಂದು ತಿಳಿದವರು ಹೇಳುತ್ತಾರೆ. ನಾವೆಷ್ಟೇ ಸುಳ್ಳು ಹೇಳಿದರೇನು? ಪ್ರಕೃತಿಯ ನಿಯಮದ ವಿರುದ್ಧ ನಿಲ್ಲಲು ಮಾನವರಿಗೂ ಸಾಧ್ಯವೇ? ಇಬ್ಬರು ಒಟ್ಟಿಗೆ ನಿಂತರೆ ಭಾಗ್ಯಲಕ್ಷ್ಮಿ ರಮೇಶನ ಅಕ್ಕನೆಂದು ಧಾರಾಳವಾಗಿ ಹೇಳಬಹುದು ಎಂದುಕೊಂಡೆ. ಕೊಡೋದು ಬಿಡೋದು ಎಲ್ಲ ನಿರ್ಧಾರವಾದ ಮೇಲೆ ಭಾಗ್ಯಲಕ್ಷ್ಮಿಯ ವಿವಾಹ ಶ್ರಾವಣ ಮಾಸದಲ್ಲಿ ನಿಶ್ಚಯವಾಯಿತು. ಗಂಡಿನ ಕಡೆಯವರು ಹೋದ ಮೇಲೆ ವಿಮಲಮ್ಮ ಬಾಯಿ ತುಂಬ ನನ್ನನ್ನು ಹೊಗಳಿದ್ರು. ಜೋಯಿಷರೇ, ನಿಮ್ಮಿಂದ ನನ್ನ ಮಗಳಿಗೆ ಕಂಕಣ ಬಲ ಒದಗಿ ಬಂತು. ಇದುವರೆಗೂ ಎಷ್ಟೋ ಗಂಡುಗಳು ಅವಳು ಕಪ್ಪು ದಪ್ಪ ಅಂತ ಒಪ್ಪುತ್ತಿರಲಿಲ್ಲ. ನೀವು ಬಂಗಾರದಂಥ ಸಂಬಂಧ ಕುದುರಿಸಿಕೊಟ್ಟಿದ್ದೀರಿ. ಹುಡುಗ ತುಂಬ ಚೆನ್ನಾಗಿದ್ದಾನೆ. ಅವನ ತಂದೆ ತಾಯಿ ಒಳ್ಳೆಯವರಂತೆ ಕಾಣ್ತಾರೆ. ಒಟ್ನಲ್ಲಿ ನಮ್ಮ ಭಾಗ್ಯ ಪುಣ್ಯ ಮಾಡಿದ್ಲು. ನಾನು ನನ್ನ ಚೀಲದಲ್ಲಿ ಪಂಚಾಂಗ ಎತ್ತಿ ಎತ್ತಿಟ್ಟುಕೊಳ್ಳುತ್ತಾ ನಸುನಕ್ಕಿ ಅದೀಗ ಸರಿಯಾದ ಮಾತು. ಭಾಗ್ಯಲಕ್ಷ್ಮಿಯ ಅದೃಷ್ಟ ಚೆನ್ನಾಗಿರುವಾಗ ನನಗ್ಯಾಕಮ್ಮ ಸುಮ್ಗೆ ಹೊಗಳಿಕೆ ಅಟ್ಟಕ್ಕೇರಿಸ್ತೀರಾ? ಏನಮ್ಮ ಭಾಗ್ಯ, ಒಳ್ಳೆ ಗಂಡ ಸಿಕ್ಕಿದ್ದಾನೆ ಅಂತ ನಮ್ಮನ್ನು ಮರೆಯಲ್ಲ ತಾನೆ? ಭಾಗ್ಯಲಕ್ಷ್ಮಿ ನಾಚಿ ಒಳಗೆ ಸರಿದು ಹೋದ್ಲು. ಗೋಪಾಲಯ್ಯ ಅಲ್ಲಿಯೇ ಪತ್ನಿಯ ಕೈಗೆ ಐನೂರು ರೂ ನೋಟುಗಳನ್ನಿಟ್ಟು ಜೋಯಿಷರಿಗೆ ತಾಂಬೂಲದ ಜೊತೆ ಇಟ್ಟು ಇದನ್ನು ಕೊಡು. ಸ್ವಾಮಿ, ನನ್ನ ದಕ್ಷಿಣೆ ಕೇವಲ ಇನ್ನೂರು. ನೀವು ಮಾಡಿದ ಉಪಕಾರ ಕೇವಲ ಇನ್ನೂರು ರೂಪಾಯಿಯಿಂದ ಅಳೆಯೋಕ್ಕಾಗುತ್ತದೆಯೇ? ಇರಲಿ, ಇಟ್ಕೊಳ್ಳಿ. ಮದುವೆ ದಿನ ನಿಮಗೆ ಐದು ಸಾವಿರ ಕೊಡ್ತೀನಿ. ನಾನು ಮಾತಿಗೆ ತಪ್ಪುವವನಲ್ಲ ಗೋಪಾಲಯ್ಯ ಆಗ್ರಹಿಸಿದರು. ನಾನು ಸೈಕಲ್ ಏರಿ ಹೋಗುತ್ತಿದ್ದಂತೆ ಸ್ಕೂಲ್ ಮೇಷ್ಟ್ರಾದ ರಂಗಣ್ಣನವರು ಎದುರಾದರು. ಜೋಯಿಷರೇ, ಒಂದು ನಿಮಿಷ. ನಾನು ಸೈಕಲಿಂದ ಕೆಳಗಿಳಿದು ನನ್ನ ನಡಿಗೆಯನ್ನು ಮಂದಗೊಳಿಸಿ ಸೈಕಲನ್ನು ತಳ್ಕೊಂಡೇ ಅವರೊಡನೆ ಹೆಜ್ಜೆ ಹಾಕಿದೆ. ಗಂಡಿನ ಮನೆಯವರು ನಮ್ಮ ಸಂಬಂಧದ ಬಗ್ಗೆ ನಿಮ್ಮ ಹತ್ರ ಏನು ಹೇಳಿದ್ರು? ರಂಗಣ್ಣನವರ ಪ್ರಶ್ನೆಗೆ ನಾನು ತಕ್ಷಣ ಉತ್ತರಿಸಲಿಲ್ಲ. ಅವರ ಮಗಳು ಶಾರದಾ, ಭಾಗ್ಯಲಕ್ಷ್ಮಿಯ ವಾರಿಗೆಯವಳೇ, ಗ್ರಾಜ್ಯುಯೇಟ್ ಆಗಿದ್ದ ಮುದ್ದಾದ ಹುಡುಗಿ. ಹೀಗೆ ನಾಲ್ಕು ವರ್ಷಗಳಿಂದ ನಾನು ಅವಳಿಗೆ ಸೂಕ್ತ ವರಗಳ ಅನ್ವೇಷಣೆಯಲ್ಲೇ ಇದ್ದೆ. ಬಂದ ವರಗಳೆಲ್ಲ ಅವಳ ಮುದ್ದು ಮುಖ ನೋಡಿ ಒಪ್ಪಿಕೊಳ್ಳುತ್ತಿದ್ದಾರೇನೋ ನಿಜ. ಆದರೆ ಅವಳ ಹಿಂದೆ ಸಾಲಾಗಿ ಬೆಳೆದು ನಿಂತ ತಂಗಿಯರನ್ನು ಕಂಡು ಅವರ ಆಸೆಯ ಬಲೂನ್ ಕ್ಷಣ ಮಾತ್ರದಲ್ಲೇ ಠಪ್ ಎಂದು ಒಡೆದು ಹೋಗುತ್ತಿತ್ತು. ಹೇಳಿ ಕೇಳಿ ಮಿಡಿಲ್ ಕ್ಲಾಸ್ ಮೇಷ್ಟ್ರು, ವರೋಪಚಾರ ಏನು ಮಾಡಿಯಾರು? ಈಗಾಗಲೇ ನೋಡೋಕೆ ಅಸ್ಥಿಪಂಜರದಂತಿದ್ದಾನೆ. ನಾಳೆ ಅವನೇನಾದರೂ ಗೊಟಕ್ ಅಂದರೆ ನಾನು ಹೆಂಡತಿಯ ಜೊತೆ ಅವಳ ನಾಲ್ಕು ತಂಗಿಯರು, ಅವಳ ತಾಯಿಯನ್ನು ಸಾಕಬೇಕಾಗುತ್ತೆ ಎಂದು ಜಾರಿಕೊಳ್ಳುತ್ತಿದ್ದವರು ಕೆಲವರಾದರೆ, ಹುಡುಗಿ ಬಡವಳಾದರೂ ಪರವಾಗಿಲ್ಲ, ತಂದೆ ತಾಯಿಗೆ ಒಬ್ಬಳೇ ಮಗಳಾಗಿರಬೇಕು ಎಂದು ವಿಶೇಷ ರಿಯಾಯಿತಿ ತರುವವರು ಇನ್ನೂ ಕೆಲವರು. ಹುಡುಗಿ ಹೆಸರಿನಲ್ಲಿ ಅವರಿವರ ಮನೆ ಬರೆದುಕೊಡ್ತಾರೆ ಕೇಳಿ ಎಂದು ಇನ್ನೊಬ್ಬರು ಅಸಂಬದ್ಧವಾಗಿ ಡಿಮ್ಯಾಂಡ್. ಪಾಪ ರಂಗಣ್ಣನವರಿಗೆ ಪಿತ್ರಾರ್ಜಿತವಾಗಿ ಬಂದ ಸಣ್ಣ ಮನೆಯೊಂದು ಅವರಿಗಿದ್ದ ಆಸ್ತಿ. ಒಬ್ಬಳು ಮದುವೆಗಾಗಿ ಅದನ್ನೇ ಕೈಬಿಟ್ಟರೆ ಇನ್ನು ನಾಲ್ಕು ಮಕ್ಕಳನ್ನು ಕಟ್ಕೊಂಡು ನಡುಬೀದಿಯಲ್ಲಿ ನಿಲ್ಲಿಸೋದಕ್ಕಾಗುತ್ತದೆಯೇ? ಛೀ, ಈ ವರದಕ್ಷಿಣೆ ಎನ್ನುವ ಪಿಡುಗು ಸಾಂಕ್ರಾ ಸಾಂಕ್ರಾಮಿಕ ರೋಗಗಳಿಗಿಂತ ಉಗ್ರವಾಗಿ ವಿನಾಶಕಾರಿಯಾಗಿ ಹರಡುತ್ತದೆ. ನಾವು ಸಮಾಜದಲ್ಲಿ ಮುಂದುವರೆದ ಪದ್ಧತಿಗಳನ್ನು ಸುಧಾರಿಸುತ್ತಿದ್ದೇವೆ, ಜನಸಾಮಾನ್ಯರನ್ನು ಎಚ್ಚರಿಸುತ್ತಿದ್ದೇವೆ ಎಂದು ಯಾರೆಷ್ಟೇ ಬೊಬ್ಬೆ ಹೊಡೆದರೂ ಗೌರವಯುತವಾಗಿ ಒಂದಾಗಿ ಬಾಳಲು ಗಂಡು ಹೆಣ್ಣು ಮದುವೆ ಎಂಬ ಸಂಬಂಧಕ್ಕೆ ತಲೆಬಾಗಲೇಬೇಕು. ಪ್ರಾಣಿಗಳಂತೆ ತಮ್ಮ ಸಂಗಾತಿಯನ್ನು ಸೇರಲು ಸಾಧ್ಯವಿಲ್ಲವಲ್ಲ. ಸಮಾಜ ಸುಧಾರಣೆ ಎಂಬ ಹೆಸರಿನಲ್ಲಿ ಮದುವೆಯ ಮಾರ್ಕೆಟ್ನಲ್ಲಿ ಶ್ರೀಮಂತರ ಪ್ರಭಾವದ ಕೈ ಮೇಲಾಗುತ್ತಿದೆ.
ಆದರ್ಶಗಳನ್ನು ಸಮಾಜಕ್ಕೆ ಬೋಧಿಸುವ ಎಷ್ಟೋ ಮಂದಿ ತಮ್ಮ ಮನೆಯ ಮದುವೆಯನ್ನೇ ವೈಭವವಾದ ಛತ್ರಗಳಲ್ಲಿ ನೆರವೇರಿಸೋದನ್ನು ಕಣ್ಣಾರೆ ಕಂಡಿದ್ದೇನೆ. ಹೆಣ್ಣಿನವರಿಂದ ಲಕ್ಷ ಲಕ್ಷ ವರದಕ್ಷಿಣೆ ದೋಚೋದಕ್ಕೆ ಸಾಕ್ಷಿಯಾಗಿ ನಿಂತಿದ್ದೇನೆ. ಹಿಂದಿನ ಕಾಲದಲ್ಲಿ ಹೆಣ್ಣು ಜನಿಸಿದರೆ ಅವಳು ಹೆತ್ತವರ ಪಾಲಿಗೆ ಸಾಲ ಎಂದು ಪರಿಗಣಿಸಿ ಅವಳ ಅಪ್ರಾಪ್ತ ವಯಸ್ಕಳಾದಾಗ ಬೇರೆ ಕುಟುಂಬಕ್ಕೊಪ್ಪಿಸಿ ಅವಳ ತಂದೆ ತಾಯಿ ನಿಶ್ಚಿಂತರಾಗುತ್ತಿದ್ದರು. ಆದರೆ ಈಗ ಕಾಲ ಬದಲಾದಂತೆ ಹೆಣ್ಣು ಮಕ್ಕಳ ಸಮಸ್ಯೆ ಜಟಿಲವಾಗುತ್ತಿದೆ. ಮೊದಲೆಲ್ಲ ಮನೆ ಕೆಲಸ, ಬೊಗಸೆ ಕಲಿತು ಲಕ್ಷಣ ಲಕ್ಷಣವಾಗಿರುವ ಸಾಂಸ್ಕೃತಿಕ ಕುಟುಂಬದಿಂದ ಬಂದ ಹೆಣ್ಣನ್ನು ಗಂಡಿನ ಮನೆಯವರು ಕಣ್ಣುಗೊತ್ತಿಕೊಂಡು ಮನೆ ತುಂಬಿಸಿಕೊಳ್ತಿದ್ರು. ಸಮಾಜ ಸುಧಾರಿಸಿದೆ ಎನ್ನುವ ಈ ಕಾಲದಲ್ಲಿ ಹೆಣ್ಣು ಹೆತ್ತವರ ಹೆಗಲಿನ ಮೇಲೆ ಜವಾಬ್ದಾರಿ ಹೆಣಭಾರವಾಗಿದೆ. ಹೆಣ್ಣು ಮಕ್ಕಳಿಗೆ ಗಂಡಿನಷ್ಟೇ ವಿದ್ಯಾಭ್ಯಾಸ ಕೊಡಿಸಬೇಕು, ಅವಳ ಮದುವೆಗೆ ಒಡವೆ ಹಣ ಹೊಂದಿಸಬೇಕು, ಅವಳ ಪ್ರತಿಷ್ಠೆ ಉಳಿಸಲು ತವರು ಮನೆಯಿಂದ ಗಂಡಿನ ಕಡೆಯವರು ಕೇಳಿದಷ್ಟು ಬಳವಳಿ ನೀಡಬೇಕು. ಅಂಥ ಹೆಣ್ಣಿನ ಮೇಲೆ ಗಂಡನೆಂಬ ಪ್ರಾಣಿ ದೌರ್ಜನ್ಯ ತೋರಿದರೆ ಅವಳನ್ನು ಸಂರಕ್ಷಿಸಲು ಹೆತ್ ಮತ್ತೆ ಹೆತ್ತವರ ನೆರಳೇ ಗತಿ. ಛೇ, ಹೆಣ್ಣನ್ನು ದೇವತೆಯೆಂದು ಪೂಜಿಸಿದ್ದ ಈ ನಾಡಿನ ಹಿರಿಮೆ ಏನಾಯಿತು? ಹೆಣ್ಣು ಮನೆಯ ಗೃಹಲಕ್ಷ್ಮಿ ಎಂದು ಆದರಿಸುವ ನಮ್ಮ ಸಂಸ್ಕೃತಿ ಈಗ ಮಣ್ಣು ಪಾಲಾಗಿದೆ. ಹೆಣ್ಣು ಆರ್ಥಿಕವಾಗಿ ಸ್ವತಂತ್ರಳಾದರೆ ಅವಳಿಗೆ ಗಂಡನ ಮನೆಯಲ್ಲಿ ಮುನ್ನಡೆ. ತನ್ನನ್ನು ಮದುವೆಯಾಗುವವಳು ತನ್ನಂತೆ ಇಂಜಿನಿಯರ್, ಡಾಕ್ಟರ್ ಆಗಬೇಕೆಂದು ಬಯಸುವ ಮೇಧಾವಿಗಳು ಮಧ್ಯಮ ವರ್ಗದ ಸಾಮಾನ್ಯ ಗ್ರಾಜ್ಯುಯೇಟ್ ಹೆಣ್ಣು ಮಕ್ಕಳನ್ನು ಲೆಕ್ಕಿಸೋದೇ ಇಲ್ಲ. ಹುಟ್ಟಿದ ಮನೆಯನ್ನು ತೊರೆದು ತಮ್ಮ ಮನೆ ಬೆಳಗಲು ಬರುವ ಸೌಭಾಗ್ಯಲಕ್ಷ್ಮಿ ಎಂದು ಭಾವಿಸುವ ಹೃದಯ ಸಂಸ್ಕಾರ ಈಗ ಎಷ್ಟು ಹುಡುಗರಿಗಿದೆ? ನಾಲ್ಕು ಗೋಡೆಗಳ ಮಧ್ಯ ದಂಪತಿಗಳಾಗಿ ಬಾಳು, ಹೆಣ್ಣು ಗಂಡಿಗೆ ಕೊಡುವ ಕೂಲಿ ಆ ವರದಕ್ಷಿಣೆ.
ಅವನು ಜೀವಮಾನ ಪೂರ್ತಿ ಅವಳಿಗೆ ಅನ್ನ ಹಾಕಲು ಅವನಿಗೆ ನೀಡುವ ಭಿಕ್ಷೆ ಹೆಂಡತಿಯ ದುಡಿಮೆಯ ಸಂಪಾದನೆ. ಥೂ ಥೂ, ಕಾಲ ಹೀಗೆ ಸಾಗಿದರೆ ಅಣ್ಣ ತಂಗಿ, ಅಕ್ಕ ತಮ್ಮ, ಗಂಡ ಹೆಂಡತಿ ಮಗು ಎನ್ನುವ ಪವಿತ್ರ ಸಂಬಂಧಗಳು ಈಗಿನ ಎಲೆಕ್ಟ್ರಾನಿಕ್ ಯಂತ್ರಗಳಂತೆಯೇ ತೀರಾ ವ್ಯಾವಹಾರಿಕವಾಗಿ ಬಿಡುತ್ತವೆ. ಮನುಷ್ಯನ ಭಾವನೆ ಅದರ ಮೇಲೆ ಕುಳಿತುಕೊಳ್ಳುವ ಧೂಳಿನ ಸಮಾನ. ನನ್ನ ಮೌನದಿಂದಲೇ ರಂಗಣ್ಣ ಫಲಿತಾಂಶವನ್ನು ಅರ್ಥ ಮಾಡಿಕೊಂಡವರಂತೆ ಖಿನ್ನರಾಗಿ ನಕ್ಕರು. ಹೋಗ್ಲಿ ಬಿಡಿ, ನಮಗೆ ಋಣವಿಲ್ಲದಿದ್ದರೆ ಮೇಲೆ ನೀವೇನು ಮಾಡ್ತೀರಾ? ಬೇರೆ ಯಾವುದಾದರೂ ಸಂಬಂಧ ಇದ್ದರೆ ಹೇಳ್ತೀರಾ? ಜೋಯಿಸರೇ, ನಮ್ಮಂಥ ಬಡವರನ್ನು ಮರೆತು ಬಿಡಬೇಡಿ. ಛೇ ಉಂಟೆ ಮೇಷ್ಟ್ರೇ, ದೇವರ ಮೇಲೆ ಹೂವಿಡುವುದಾದರೂ ಮರೆತನೇನೋ. ನಿಮ್ಮ ಶಾರದಾಳಿಗೆ ತಕ್ಕವರ ನಾನು ಹುಡುಕದಿದ್ದರೆ ನಾನು ರಾಮ ಜೋಯಿಷನೇ ಅಲ್ಲ. ನಾನು ಭಾವಾವೇಶದಿಂದ ನುಡಿದಾಗ ರಂಗಣ್ಣನ ತಲೆ ತಗ್ಗಿಸಿ ನನ್ನ ಕೈ ಅದುಮಿದರು.
ಬಡವರಿಗೆ ದೇವರು ಸಹಾಯ ಮಾಡಬೇಕು ಸ್ವಾಮಿ. ಇಲ್ದಿದ್ರೆ ನಿಮ್ಮಂಥ ಪರೋಪಕಾರಿಗಳು ಆ ಭಗವಂತನೇ ನಮ್ಮಲ್ಲಿ ಕಳಗಿಸ್ತಾನೆ. ಹಂಗ್ಯಾಕಂತೀರ ಮೇಷ್ಟ್ರೇ, ಈ ವೃತ್ತಿನ ನನ್ನ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಉಪಯೋಗಿಸ್ಕೊಳ್ತಿದ್ದೀನಿ. ನಾನು ನನ್ನ ವ್ಯಥೆಯನ್ನು ಹಾಸ್ಯದಿಂದಲೇ ತೇಲಿಸಿದೆ. ಮನೆಯನ್ನು ತಲುಪಿದಾಗಲೂ ನಾನು ರಂಗಣ್ಣನವರ ಮಾತಿನ ಗುಂಗಿನಲ್ಲೇ ಇದ್ದೆ. ಆರು ಮನೆಗಳಿದ್ದ ವಿಶಾಲವಾದ ವಠಾರದಲ್ಲಿ ಒಂದು ಸಣ್ಣ ಮನೆ ನಾನು ಬಾಡಿಗೆ ಕೊಟ್ಟು ವಾಸ ಮಾಡುತ್ತಿದ್ದೆ. ನಿರ್ದಿಷ್ಟ ಸಂಪಾದನೆಯೇ ಇಲ್ಲದ ನನ್ನಂಥವನಿಗೆ ಇಲ್ಲಿ ಬರಬೇಕು ಸ್ವಂತ ಮನೆ. ಆದರೂ ನನ್ನನ್ನು ಕಂಡರೆ ಈ ವಠಾರದಲ್ಲಿ ವಿಶೇಷ ಗೌರವ ಮರ್ಯಾದೆ. ಜೋಯಿಷರೇ, ನನ್ನ ಮಗಳು ಮೈ ನೆರೆದಿದ್ದಾಳೆ, ಪಂಚಾಂಗ ನೋಡಿ ದಿನ ಚೆನ್ನಾಗಿದೆಯೋ ಇಲ್ವೋ ಹೇಳಿ. ಏನಾದರೂ ನವಗ್ರಹ ಶಾಂತಿ ಮಾಡಿಸ್ಬೇಕಾದ್ರೆ ಮಾಡಿಸೋಣ. ನಮ್ಮ ಮಗುಗೆ ಬಾಲಗ್ರಹ ಇದೆಯಂತೆ, ನೀವೊಂದ್ಸಲ ಜಾತಕ ನೋಡಿ ಜೋಯಿಷರೇ. ನನಗೆ ಬೇರೆಯವರ ಮಾತಿನಲ್ಲಿ ನಂಬಿಕೆ ಇಲ್ಲ. ನಾವು ಸೈಟ್ ತಗೊಂಡಿದ್ದೀವಿ, ಈ ಮನೆಯ ಪ್ಲ್ಯಾನ್ ವಾಸ್ತು ಪ್ರಕಾರ ಇದ್ದರೂ ಯಾಕೋ ನಮಗೆ ಹಣ ಕೂಡಿ ಬರ್ತಿಲ್ಲ, ಏನಾದರೂ ಪೂಜೆ ಮಾಡಿಸಿ ಜೋಯಿಷರೇ.
ನಮ್ಮ ನೆಂಟರು ಮೈಸೂರಿನಿಂದ ಬರ್ತಾರಂತೆ. ಅವರ ಮಗಳಿಗೆ ನೀವೇ ಒಳ್ಳೆ ಸಂಬಂಧ ನೋಡಿ. ಹೀಗೆ ಪ್ರತಿಯೊಂದು ಕುಟುಂಬದಲ್ಲೂ ಅವರ ಕಷ್ಟ ಸುಖಗಳೊಡನೆ ನನ್ನನ್ನು ಸಿಲುಕಿ ವಠಾರದವರು ನನ್ನನ್ನು ಆಪ್ತ ಬಂಧುಗಳು ಎಂದು ಪರಿಗಣಿಸಿದ್ರು. ಯಾವ ಸಂಭ್ರಮವೂ ನನ್ನ ಸಲಹೆ ಮಾರ್ಗದರ್ಶನವಿಲ್ಲದೆ ಜರುಗುತ್ತಿರಲಿಲ್ಲವೆಂದರೆ ಸರಿ. ನಾನು ಬರುವುದನ್ನು ಕಂಡು ಕಾವೇರಿ ಕಾಲು ತೊಳೆಯಲು ನೀರನ್ನು ಬಾಗಿಲ ಮುಂದೆ ಆಣಿ ಮಾಡಿದ್ಲು. ನಾನು ಕಾಲುಗಳಿಗೆ ನೀರು ಹಾಕ್ಕೊಂಡು ಒಳಗೆ ನಡೆದಾಗ ನನಗೆ ಬಿಸಿ ಬಿಸಿ ಕಾಫಿ ಸಿದ್ಧವಾಗಿತ್ತು. ಹೀಗೆ ಎರಡು ವರ್ಷಗಳಿಂದ ಕಾವೇರಿ ನನ್ನ ಬಾಳಿನಲ್ಲಿ ಅವಿಭಾಜ್ಯ ಅಂಗವಾಗಿದ್ಲು. ತಾತ, ಸಂಧ್ಯಾವಂದನೆಗೆ ನೀರು ಸಿದ್ಧವಾಗಿದೆ. ಕಾವೇರಿಯ ದನಿ ಅಡಿಗೆ ಮನೆಯಿಂದ ಕೇಳಿಸಿದಾಗ ನನ್ನ ಮೈಲಿಗೆಯ ಬಟ್ಟೆ ಕಳಚಿ ಓಣಿಯಲ್ಲಿ ಒಣಗಿ ಹಾಕಿದ್ದ ಮುಗುಟು ಉಟ್ಟು ಅಡಿಗೆ ಮನೆಯ ಮೂಲೆಯಲ್ಲಿದ್ದ ದೇವರ ಮುಂದೆ ಪದ್ಮಾಸನ ಹಾಕಿ ಕುಳಿತೆ. ಏಕೋ ನನ್ನ ಮನಸ್ಸು ಎಂದಿನಂತೆ ಗಾಯತ್ರಿ ಜಪದಲ್ಲಿ ಲೀನವಾಗಲಿಲ್ಲ. ಕಾವೇರಿಯ ಸುತ್ತಲೂ ನನ್ನ ಮನಸ್ಸು ಆವರಿಸಿತು. ಕಾವೇರಿ ನನ್ನ ಸ್ವಂತ ಮಗಳು, ನೇತ್ರಾವತಿ ಹೆತ್ತ ಮಗು. ಅವಳೀಗ ಇಪ್ಪತ್ನಾಲ್ಕರ ಯುವತಿ. ಆದರೂ ಅವಳನ್ನು ಮೊದಲ ಬಾರಿ ಕಂಡಿದ್ದೇ ಎರಡು ವರ್ಷಗಳ ಹಿಂದೆ ಎಂದರೆ ಆಶ್ಚರ್ಯವಿಲ್ಲವೇ? ಅದಕ್ಕೊಂದು ಮುಖ್ಯ ಹಿನ್ನೆಲೆಯಿದೆ. ನೇತ್ರಾವತಿ ಹದಿನೆಂಟು ವರ್ಷದ ಹುಡುಗಿಯಾಗಿದ್ದಾಗ ನನ್ನ ಇಚ್ಛೆಯ ವಿರುದ್ಧವಾಗಿ ನಮ್ಮ ಊರಿಗೆ ಬಂದಿದ್ದ ನಾಟಕ ಕಂಪನಿಯ ಮಾಲೀಕ ನಟರಾಜನನ್ನು ಮೆಚ್ಚಿ ಅವನನ್ನು ವಿವಾಹವಾಗಿದ್ಲು. ಜಾತಿ ಕುಲ ಗೋತ್ರ ಗೊತ್ತಿಲ್ಲದವನನ್ನು ಕಟ್ಟಿಕೊಂಡವಳೆಂಬ ಆಕ್ರೋಶದಿಂದ ಇದ್ದ ಒಬ್ಬ ಮಗಳಿಗೆ ಬಹಿಷ್ಕಾರ ಹಾಕಿ ಅವಳು ನನ್ನ ಪಾಲಿಗೆ ಸತ್ತೇ ಹೋದಳೆಂದು ನಿರ್ಧರಿಸುವಷ್ಟು ನನ್ನ ಮನಸ್ಸು ಕಠೋರವಾಗಿತ್ತು. ನೇತ್ರಾವತಿಯ ಬಗ್ಗೆ ಕಣ್ಣೀರಿಡುತ್ತಾ
ಆ ಕೊರಗಿನಲ್ಲೇ ನನ್ನ ಹೆಂಡತಿ ಪಾರ್ವತಿ ಹಾಸಿಗೆ ಹಿಡಿದಾಗ ನಾನು ಎಚ್ಚೆತ್ತೆ. ನನ್ನ ದುಡುಕಿನ ಬಗ್ಗೆ ಪಶ್ಚಾತ್ತಾಪಗೊಂಡೆ. ನನ್ನ ಹೆಂಡತಿಯ ಜೀವ ಉಳಿಸುವುದಕ್ಕೆ ನಾನು ನೇತ್ರಾವತಿಯನ್ನರಸಿ ಹೋದಾಗ ಜಾಗಲಿಲ್ಲ. ನಾಟಕದವರು ಒಂದು ಕಡೆ ನೆಲೆಯಿಲ್ಲ. ಗಂಡನ ಜೊತೆ ಊರೂರು ತಿರುಗುತ್ತಾ ಅವಳೆಲ್ಲಿದ್ದಾಳೋ ನನಗೆ ತಿಳಿಯಲಿಲ್ಲ. ಮಗಳ ಕನವರಿಕೆಯಲ್ಲೇ ಪಾರ್ವತಿ ಕೊನೆ ಉಸಿರೆಳೆದಳು. ಈ ವಿಶಾಲ ಪ್ರಪಂಚದಲ್ಲಿ ನನ್ನ ಒಂಟಿತನದ ಅನುಭವವಾಗಿತ್ತು. ನನ್ನವರೆಂದು ಕೇಳೋರಿಲ್ಲದೆ ಅನಾಥನಂತೆ ಬದುಕು. ನನ್ನ ಜೀವ ಬಸವಳಿದು ಹೋಗಿತ್ತು. ನನ್ನ ಏಕಾಂಗಿತನ ಕೊಂಚ ಮಟ್ಟಿಗೆ ಶಮನ ಮಾಡಲು ವಠಾರದ ಮನೆ ಬಾಡಿಗೆ ಹಿಡಿದು ಇಲ್ಲಿಗೆ ಬಂದು ಈಗಾಗಲೇ ಹದಿನೆಂಟು ವರ್ಷಗಳಾಯಿತು. ಆಗಿನಿಂದ ನನ್ನ ಬದುಕು ಬದುಕಿನ ಅಭಾವಗಳ ಬಗ್ಗೆ ಯೋಚಿಸೋದನ್ನು ಸಂಪೂರ್ಣ ಮರೆತೇ ಬಿಟ್ಟೆ.
ನಾನು ನಾಲ್ಕು ಜನರಿಗೆ ಉಪಕಾರ ಮಾಡಿ ಬಾಳಬೇಕೆಂದು ನಿರ್ಧರಿಸಿದಾಗ ಒಂದು ಗಂಡು ಹೆಣ್ಣು ಸೇರಿಸುವ ಕಲ್ಯಾಣಕ್ಕಿಂತ ಪುಣ್ಯ ಕೆಲಸ ಮತ್ತೊಂದಿಲ್ಲ ಎನಿಸಿತು. ಬರೀ ಆದರ್ಶಗಳಿಂದ ಜೋತು ಬಿದ್ದರೆ ಈ ಹೊಟ್ಟೆ ಕೇಳಬೇಕಲ್ಲ. ನನ್ನ ಜೀವನಾಧಾರಕ್ಕೆ ನಾನು ಒಂದಿಷ್ಟು ಹಣ ವಸೂಲು ಮಾಡಲೇಬೇಕಲ್ಲವೇ? ನನ್ನ ಜೀವನ ಪ್ರಶಾಂತ ನದಿಯಂತೆ ಸಾಗುತ್ತಿರುವಾಗ ಕಾವೇರಿ ಎಂಬ ಉಪನದಿ ನನ್ನನ್ನು ಸೇರಬೇಕೆಂದು ವಿಧಿಯ ನಿಯಮವಾಗಿತ್ತೇನೋ. ಇದ್ದಕ್ಕಿದ್ದಂತೆ ನನ್ನ ಮಗಳು ನೇತ್ರಾವತಿ ಆಸ್ಪತ್ರೆಯಲ್ಲಿದ್ದಾಳೆಂದು ಸುದ್ದಿ ಒಂದು ಕಡೆ ನಮ್ಮ ತಾಲೂಕಿನ ಹೆಲ್ತ್ ಸೆಂಟರ್ಗೆ ಧಾವಿಸಿದಾಗ ಕಂಡಿದ್ದೇನು. ಹದಿನೆಂಟು ವರ್ಷಗಳ ನನ್ನ ಪ್ರೀತಿ ವಾತ್ಸಲ್ಯ ಉಂಡು ಬೆಳೆದಿದ್ದ ಮಗಳು ಮರಣಶಯ್ಯೆಯಲ್ಲಿದ್ದಾಳೆ. ಅವಳಿಗೆ ನಾಲ್ಕು ವರ್ಷಗಳಿಂದ ಅದೇನೋ ಕಿಡ್ನಿಯಲ್ಲಿ ತೊಂದರೆಯಾಗಿತ್ತಂತೆ. ಅವಳ ಗಂಡ ನಟರಾಜ ಒಮ್ಮೆ ಕ್ಯಾಂಪಿನಿಂದ ಹಿಂತಿರುಗಿರುವಾಗ ಆಕ್ಸಿಡೆಂಟ್ ಆಗಿ ತೀರಿಕೊಂಡಿದ್ದ. ನೇತ್ರಾವತಿ ಮಗಳನ್ನು ಕಟ್ಕೊಂಡು ನನ್ನನ್ನು ನೋಡಲೆಂದು ಬರುತ್ತಿದ್ದಾಗ ಅವಳ ಕಾಯಿಲೆ ಉಲ್ಬಣವಾಗಿ ಸ್ಥಳದಲ್ಲೇ ಆಸ್ಪತ್ರೆಗೆ ದಾಖಲಾದ್ಲು. ಮೂಳೆ ಚಕಳವಾಗಿ ಹಾಸಿಗೆಗಂಟಿದ್ದ ಮಗಳ ಘೋರ ಸ್ಥಿತಿ ಕಂಡು ನನಗೆ ದುಃಖ ಬಂದಿತು. ನೇತ್ರಾವತಿ ತನ್ನ ದುರ್ಬಲ ಹಸ್ತದಿಂದ ನನ್ನ ಕೈ ಹಿಡಿದು ಹೇಳಿದ ಮಾತುಗಳಿಷ್ಟೇ: ಅಪ್ಪಯ್ಯ, ನಮ್ಮ ಮೇಲಿನ ಕೋಪಕ್ಕಾಗಿ ನನ್ನ ಕರುಳಿನ ಕುಡಿಯ ಮೇಲೆ ಕೋಪ ಹಠ ಸಾಧಿಸಬೇಡಿ. ಕಾವೇರಿ ಇನ್ಮೇಲೆ ನಿಮ್ಮ ಮೊಮ್ಮಗಳು. ಮಾತುಗಳು ಎರಡೇ ಸಾಲುಗಳಾದರೂ ಅದರಲ್ಲಿದ್ದ ಜವಾಬ್ದಾರಿ ಇಪ್ಪತ್ತೆರಡು ವರ್ಷದ ಹುಡುಗಿಯದು. ನೇತ್ರಾವತಿಯ ಅಂತ್ಯಕ್ರಿಯೆಗಳು ಮುಗಿದ ಮೇಲೆ ಕಾವೇರಿಯನ್ನು ನನ್ನ ಮನೆಗೆ ಕರೆತರಲೇಬೇಕಾಗಿತ್ತು. ನನ್ನ ಮಗಳು ನೇತ್ರಾವತಿ ಮೊದಲಿನಿಂದಲೂ ಬಹಳ ಚುರುಕಿನ ಮಾತುಗಾರಳು. ಪಾದರಸದ ಸ್ವಭಾವ ಅವಳದು. ಗಿಳಿಗಿಳಿ ಎಂದು ನಗುತ್ತಾ ಮನೆಯ ತುಂಬ ಓಡಾಡುತ್ತಿದ್ರೆ ಮನೆ ತುಂಬಿದ ಹಾಗಿರುತ್ತಿತ್ತು.
ಆದರೆ ಅವಳ ಮಗಳು ಕಾವೇರಿ ಅವಳಿಗೆ ತದ್ವಿರುದ್ಧ. ಮಾತು ಮಿತಿ, ನಡವಳಿಕೆಯಲ್ಲಿ ಅತಿ ಸಂಯಮಿ. ನಾನು ಹತ್ತು ಸಲ ಮಾತನಾಡಿಸಿದ್ರೆ ಅವಳೊಂದು ಮಾತನಾಡ್ತಿದ್ಲು. ಆದರೆ ಕೆಲಸದಲ್ಲಿ ಮಾತ್ರ ಬಹಳ ನಾಜೂಕು, ಅಚ್ಚುಕಟ್ಟು.
ಎಸ್ ಎಸ್ ಎಲ್ ಸಿಯಲ್ಲಿ ಫೇಲಾಗಿ ಅವಳ ಓದಿಗೆ ಮುಗಿಸಿದ್ಲು. ಮನೆ ಕೆಲಸ, ಹಾಡು, ಹಸೆ, ಕರಕುಶಲತೆಯಲ್ಲಿ ನಿಪುಣೆ. ಕಾವೇರಿ ನಮ್ಮ ಮನೆಗೆ ಬಂದು ನನ್ನ ಬದುಕಿಗೆ ಹೊಸ ಆಯಾಮ ನೀಡಿದ್ಲು. ಅವಳ ಕೈವಾಡದಿಂದ ಮನೆಯ ಕನ್ನಡಿಯಂತೆ ಶುಭ್ರವಾಗಿ ಹೊಳೆಯುತ್ತಿತ್ತು. ನನ್ನ ಹೆಂಡತಿ ಹೋದ ಮೇಲೆ ಬಿಸಿಯಾದ ಬೇಳೆಯ ನೀರಿಗೆ ಹೇಗೋ ಉಪ್ಪು ಖಾರ ಬೆರೆಸಿಕೊಂಡು ತಿನ್ನುತ್ತಿದ್ದ ನನಗೆ ಕಾವೇರಿಯ ಕೈ ಅಡಿಗೆ ರಸಗಳವಂತೆ ಮೊದಲು ಮನೆ ಕೆಲಸಗಳಲ್ಲಿ ಬಸವಳಿದು ಹೋಗುತ್ತಿದ್ದೆ. ನನಗೆ ಕಾವೇರಿಯ ದೆಸೆಯಿಂದ ಒಂದು ಕಡ್ಡಿ ಎತ್ತಿ ಆ ಕಡೆ ಇಡುವ ಶ್ರಮ ಬರಲಿಲ್ಲ. ದೈಹಿಕ ವಿಶ್ರಾಂತಿ, ಶುಚಿ ರುಚಿಯಾದ ಅಡಿಗೆಯಿಂದ ನನ್ನ ಆರೋಗ್ಯ ಮೊದಲಿಗಿಂತ ಸುಧಾರಿಸಿತ್ತು. ಮೊದಮೊದಲು ತೀರ ಸಂಕೋಚದಿಂದ ಮನುಷ್ಯರು ಮುಟ್ಟದ ಗುಬ್ಬಿಯಂತೆ ವರ್ತಿಸುತ್ತಿದ್ದ ಕಾವೇರಿ ದಿನಗಳು ಕಳೆದಂತೆ ಕ್ರಮೇಣ ತನ್ನ ಮೌನದ ಚಿಪ್ಪೊಡೆದು ತನ್ನೊಡನೆ ಮಾತನಾಡುತ್ತಿದ್ಲು. ನಗು ನಗುತ್ತ ಹರಟುವುದು ಅವಳಿಂದ ದೂರವೇ ಉಳಿದಿತ್ತು. ಏನಾದರೂ ದೈನಂದಿನ ಚಟುವಟಿಕೆಗಳ ಕುರಿತು ನಾಲ್ಕು ಮಾತನಾಡಿದರೆ ಅದೇ ಸೌಮ್ಯ ಗಂಭೀರೆ. ನಗುವಾಗಲೂ ಕಂಡು ಕಾಣದಂತೆ ತುಟಿ ಅಂಚಿನಲ್ಲಿ ಮಂದಸ್ಮಿತೆ ಇಣುಕುತ್ತಿತ್ತು. ಹುಡುಗಿ ಒಂದು ದಿನ ದನಿ ಏರಿಸಿ ಮಾತನಾಡಿದ್ದಾಗಲಿ, ಮನಪೂರ್ವಕವಾಗಿ ನಕ್ಕಿದ್ದಾಗಲಿ ನಾನು ನೋಡಿಲ್ಲ. ವಿಚಿತ್ರದ ಹೆಣ್ಣು. ನಾನು ಪಂಚಪಾತ್ರೆ ಉದ್ದರಣೆ ತೊಳೆಯುತ್ತಿರುವಾಗ ಹೊರಬಾಗಿಲಿನಿಂದ ಜೋಯಿಸರೇ ಇದ್ದೀರಾ ಎಂದು ಕಂಚಿನ ಕಂಠ ಕೇಳಿಸಿದಾಗ ಅದರ ಒಡೆಯರನ್ನು ಕೂಡಲೇ ಗುರುತಿಸಿದೆ. ಒಳಗೆ ಬನ್ನಿ ಶಾಮರಾಯರೇ, ಹಜಾರದಲ್ಲಿ ಕೂತಿರಿ, ಬಂದ್ಬಿಟ್ಟೆ. ನಾನು ದೈನಂದಿನ ಪಂಚೆಯುಟ್ಟು ಬರುವ ಹೊತ್ತಿಗೆ ಕಾವೇರಿ ಆಗಲೇ ಶಾಮರಾಯರ ಮುಂದೆ ಮಜ್ಜಿಗೆ ಲೋಟ ತಂದಿಟ್ಟಿದ್ಲು. ಅವರು ಬರಗೆಟ್ಟವರಂತೆ ಲೋಟವನ್ನೆತ್ತಿ ಗಟಗಟನೆ ಮಜ್ಜಿಗೆ ಕುಡಿದು ಲೋಟ ಕೆಳಗಿಡುವ ತನಕ ಕಾದಿದ್ದು ನಾನು ಅವರ ಮುಂದೆ ಕುಳಿತು ಮಾತಿಗಾರಂಭಿಸಿದೆ. ನಿಮ್ಮ ಮಗ ಹುಡುಗಿ ಬಗ್ಗೆ ಏನು ಅಭಿಪ್ರಾಯ ಪಡ್ತಾನೆ ರಾಯರೇ? ಹೆಣ್ಣು ನೋಡಿ ಆಗಲೇ ಒಂದು ವಾರವಾಯಿತು. ನೀವು ಆದಷ್ಟು ಬೇಗ ತಿಳಿಸಿದ್ದೇ ಹೆಣ್ಣು ಹೆತ್ತವರಿಗೆ ಸಮಾಧಾನ ಅಲ್ವೇ? ಶ್ಯಾಮರಾಯರು ತನ್ನ ಮಾತನ್ನು ಲೆಕ್ಕಿಸದೆ, ನೀವು ನನಗೊಂದು ಸಹಾಯ ಮಾಡಬೇಕಲ್ಲ ಎಂದಾಗ ನಾನು ಆಶ್ಚರ್ಯದಿಂದ ಹುಬ್ಬೇರಿಸಿದೆ. ಏನು ವಿಷಯ? ಶ್ಯಾಮರಾಯರು ಯಾವುದೋ ಗಹ ಗಹನವಾದ ವಿಚಾರ ಹೇಳುವಂತೆ ದನಿ ತಗ್ಗಿಸಿ, ಹುಡುಗಿಯ ನಕ್ಷತ್ರದ ಪ್ರಕಾರ ಮಾವನಿಲ್ಲದ ಮನೆಯೇ ಆಗಬೇಕು ಅಂತ ಕೇಳಿದ್ದೆ. ಅವಳು ಸುಳ್ಳು ಜಾತಕ ಬರೆಸ್ಕೊಂಡು ಹೆಣ್ಣು ತೋರ್ಸೋಕೆ ಕರ್ಕೊಂಡು ಬಂದವರಂತೆ, ಹೌದಾ ಎಂದಾಗ ನಾನು ಹುಬ್ಬುಗಂಟಿ ಹಾಕಿದೆ. ಈ ಸುಳ್ಳು ಸುದ್ದಿ ನಿಮಗೆ ತಲುಪಿಸಿದ್ದು ಪುಣ್ಯಾತ್ಮರ್ಯಾರು ಸ್ವಾಮಿ? ಆ ಹುಡುಗಿಯದು ಮಹಾನಕ್ಷತ್ರ, ಕೊಟ್ಟು ಕಡೆ ಮಹಾರಾಣಿಯಂತೆ ಬಾಳ್ತಾಳೆ. ಅದರ ಬಗ್ಗೆ ನಿಮಗೆ ಅನುಮಾನವೇ ಬೇಡ. ನನ್ನ ದನಿ ಏರಿಸಿದಾಗ ರಾಯರು ತಬ್ಬಿಬ್ಬಾದರು. Please subscribe the channel, like and share. Thank you.